ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನಾ ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ಪ್ರಥಮ ಹಂತದ ಪೂರ್ವಭಾವಿ ಸಭೆ. ಗಂಗಾವತಿ ಭಾದ್ರಪದ ಮಾಸದಲ್ಲಿ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಗೆ ಸಂಬಂಧಿಸಿದಂತೆ ಪ್ರಥಮ ಹಂತದ ಪೂರ್ವಭಾವಿ ಸಭೆ ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಸಿದ್ದಲಿಂಗನಗೌಡ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಹಾಗೂ ನಗರ ಪೊಲೀಸ್ ಠಾಣೆಯ ಪಿಐ ಪ್ರಕಾಶ್ ಮಾಳೆ ಉಪಸ್ಥಿತಿಯಲ್ಲಿ ತಾಲೂಕು ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಬುಧವಾರದಂದು ಜರುಗಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಿವೈಎಸ್ಪಿ ಸಿದ್ದಲಿಂಗನಗೌಡ ಅವರು, ಎರಡು ಸಾವಿರದ ಇಪ್ಪತ್ನಾಲ್ಕರ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ಸಂಬಂಧಿಸಿದಂತೆ ಸ್ಥಾಪನೆಯ ದಿನಾಂಕದಿಂದ ಹನ್ನೊಂದು ದಿನಗಳವರೆಗೆ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿದೆ. ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಡಿಜೆ ಸಾಂಗ್ ಹಾಕಲು ಅವಕಾಶವಿಲ್ಲ. ಕಳೆದ ಬಾರಿ ಇನ್ನೂರ ಹತ್ತು ಗಣೇಶ ಮೂರ್ತಿಗಳನ್ನು ಸ್ಥಾಪಿಸಲಾಗಿತ್ತು. ಗಣೇಶ ಮೂರ್ತಿ ಸ್ಥಾಪನೆಗೆ ಸಂಬಂಧಿಸಿದಂತೆ ಸಮಾಜ ಬಾಂಧವರು, ವಿವಿಧ ಸಂಘ ಸಂಸ್ಥೆಗಳು ತಮ್ಮ ಹೆಸರುಗಳನ್ನು ಪೊಲೀಸ್ ಇಲಾಖೆಯಲ್ಲಿ ನೋಂದಾಯಿಸಿಕೊಳ್ಳತಕ್ಕದ್ದು ಸೇರಿದಂತೆ ಪ್ರತಿಷ್ಠಾಪನೆಗೆ ಅನುಸರಿಸಬೇಕಾದ ನೀತಿ ನಿಯಮಗಳ ಕುರಿತು ಮಾಹಿತಿ ನೀಡಿದರು. ಹಾಗೆ ನಗರ ಪೊಲೀಸ್ ಠಾಣೆಯ ಪಿಐ ಪ್ರಕಾಶ್ ಮಾಳೆ ಮಾತನಾಡಿ, ಈ ಬಾರಿಯ ಗಣೇಶೋತ್ಸವ ಭಾವೈಕ್ಯತೆಯ ಮೂಲಕ ಅತ್ಯಂತ ಶಿಸ್ತಿನಿಂದ ಆಚರಿಸಲು ತಮ್ಮೆಲ್ಲರ ಸಹಕಾರ ಅವಶ್ಯಕವಾಗಿದೆ. ಕಳೆದ ವರ್ಷ ಜರುಗಿದ ಸಾವಿಗೆ ಸಂಬಂಧಿಸಿದಂತೆ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಮುಂಜಾಗೃತಾ ಕ್ರಮಗಳನ್ನು ಅನುಸರಿಸಬೇಕೆಂದು ಇಲಾಖೆಯ ನೀತಿ ನಿಯಮಗಳನ್ನು ತಿಳಿಸಿದರು. ಜೊತೆಗೆ ಇದಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಸುತ್ತಿನ ಪೂರ್ವಭಾವಿ ಸಭೆಯನ್ನ ನಡೆಸಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೋಗದ ನಾರಾಯಣಪ್ಪ ನಾಯಕ್, ಕೆ ಅಂಬಣ್ಣ, ಪಂಪಣ್ಣ ನಾಯಕ್, ಚಂದ್ರು ಹನುಮಂತಪ್ಪ ಆಚರಣೆಗೆ ಸಂಬಂಧಿಸಿದಂತೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ದಳಪತಿ ಹುಲಗಪ್ಪ ಚೌಡ್ಕಿ, ಯಮನೂರಪ್ಪ ದೇವರಮನೆ ಸೇರಿದಂತೆ ವಿವಿಧ ಸಂಘಟನೆಗಳ ಕಾರ್ಯಕರ್ತರು, ವಿವಿಧ ಸಮಾಜದ ಮುಖಂಡರುಗಳು, ನಗರಸಭಾ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ಡಿಜೆ ಬೇಡ. ನೀವು ಬೇರೆ ಏನೋ ಅಲ್ಟರ್ನೇಟಿವ್ ಏನಾದರೂ ವ್ಯವಸ್ಥೆ ಮಾಡ್ಕೋತಾ ಇದ್ರೆ ನಮ್ಗೆ ಅದ್ರ ಬಹಳ ನಾವು ಅದನ್ನ welcome ಮಾಡ್ತೀವಿ, ಅದನ್ನ ಸ್ವಾಗತ ಮಾಡ್ತೀವಿ. ನೀವು ತಾಶೆ ಇರ್ಬೋದು ಅಥವಾ ಬ- ಏನೋ ಬ್ಯಾಂಡ್ ಬಾಜೆ ಇರ್ಬೋದು, ಏನೋ ಕಲಾ ತಂಡಗಳಿರ್ಬೋದು, ನೀವೇನು ಬೇರೆ ಅಲ್ಟರ್ನೇಟಿವ್ ಏನ್ ಮಾಡ್ಕೋತೀವಿ ಮಾಡ್ಕೋತೀರಿ ಅದಕ್ಕೆ ನಮ್ದು ಸಂಪೂರ್ಣ ಸಹಕಾರ ಇರುತ್ತೆ. ಡಿಜೆ ಒಂದು ನಾವು ಬೇಡ ಅಂತ ನಮ್ದೊಂದು ಕಳಕಳಿಯ ಮನವಿ ಮತ್ತೆ ಸೂಚನೆ ಅಷ್ಟೇ. ಮತ್ತೆ ನೀವು ಅಡ್ವಾನ್ಸ್ ಬುಕ್ ಮಾಡ್ತೀರಾ ಅಂತ ಹೇಳಿ ನಾವು ಒಂದು ಇಪ್ಪತ್ತು ದಿವಸ ಅಡ್ವಾನ್ಸ್ ಕೊಟ್ಟಿವಿ ನಾವು ಬುಕಿಂಗ್. ನೀವು ಮತ್ತೆ ಒಂದ್ ತಿಂಗಳು ಇರೋದ್ರಾಗ ನೀವು ಬುಕ್ ಮಾಡ್ಕೊಂಡ್ಬಿಡ್ತೀರಿ, ಅದಕ್ಕೆ ಬುಕ್ ಮಾಡಬೇಡ್ರಿ ಅಂತ ಹೇಳಕ ನಾವು ಕರೆದಿದ್ದು.
ಮತ್ತೆ ಎರಡ್ನೂರ ಆರು ಗಣಪತಿಗಳು ಆ, ಕಳಿಸೋದು ಅಂತಂದ್ರೆ ಅಷ್ಟು ಸಾಮಾನ್ಯ ಸಂಗತಿ ಅಲ್ಲ. ಆ,
ಅದು ಫಿಫ್ತ್ ಸರ್, ಪರ್ಮಿಷನ್ ತೊಗೊಂಡಿರೋ ಎರಡು ಆರು sir,
ಹಾ, permission ತಗೊಂಡಿರೋದೇ ಎರಡ್ನೂರ ಆರು ಲಾಸ್ಟ್ ಟೈಮ್.
plus fifty plus fifty.
ಮತ್ತೆ ಹೆಚ್ಚು ಕಡಿಮೆ ಯಾರು ಕೆಲವೊಂದೆಲ್ಲ ಪರ್ಮಿಷನ್ ತಗೊಳ್ಳೋಲ್ಲ, ಅಲ್ಲೇ ಅಲ್ಲೇ ಕೊಂಡಿಸಿ ಅಲ್ಲೇ ಕಳಿಸ್ತಿರ್ತಾರ. ಅಂತವ್ ನಾವು ಲೆಕ್ಕಕ್ಕೆ ಇಟ್ಟಿಲ್ಲ. ಅದನ್ನ ಇಟ್ಕೊಂಡ್ರೆ ಮತ್ತೆ ಸುಮಾರು ಬಹಳ ಆಗ್ತಾವ. ಒಂದೊಂದು ಒಂದೊಂದು ಏರಿಯಾದಲ್ಲಿ ಎರಡು ಮೂರು ಗಣಪತಿ ಕೂಡಿಸ್ತಾರ. ಕೂಡ್ಸಕ್ ನಾವೇನ್ ಬೇಡ ಅನ್ನಂಗಿಲ್ಲ, ಆದ್ರೆ ಒಂದು ಸಿಸ್ಟಮ್ ಅನ್ನೋದು ಒಂದು ಇರ್ಬೇಕಲ್ಲ, ಒಂದು ಏನೋ ಒಂದು ಆ, ಒಂದು ನಾವು ಲಾಸ್ಟ್ ಟೈಮ್ ಮಾತಾಡಿದ್ದೀವಿ, ಒಂದು ಒಂದು ಬೇರೆ ಚೇಂಜ್ ಮಾಡೋಣ, ಮುಂದಿನ ವರ್ಷ ಈ ಒಂದು ಡೇಸ್ ಫಿಕ್ಸ್ ಮಾಡೋಣ, ಐದು ದಿವಸದ್ದು, ಏಳು ದಿವಸದ್ದು, ಮ್ಯಾಕ್ಸಿಮಮ್ ಏಳು ದಿನ, ಏಳು ದಿವಸಕ್ಕೆ ಎಲ್ಲ ಗಣಪತಿ ಹೋಗ್ಬಿಡ್ಬೇಕು.
ಹನ್ನೊಂದು ಹನ್ನೊಂದು
ಹಾ?
ಹನ್ನೊಂದು ದಿನ ಅಂದಿತ್ತು ಸರ್, ಲಾಸ್ಟ್ ಹನ್ನೊಂದು ದಿವ್ಸಕ್ಕೆ.
ಹನ್ನೊಂದು. ಹಾ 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 ಮೂರು ಐದು ಹನ್ನೊಂದು, ಏಳು ಏಳು ದಿವಸ ಹೋಗ್ತಾವಲ್ಲ.
ಮೂರು ಐದು ಹನ್ನೊಂದು ಏಳು ಒಂಬತ್ತು ಹೋಗ್ತದೆ ದಿನ.
ಮೂರು ಐದು ಏಳು ಒಂಬತ್ತಿಲ್ಲ, ಒಂಬತ್ತು ಬೇಡ, ಒಂಬತ್ತು ಹತ್ತು ಬೇಡ, ಹನ್ನೊಂದು, ಹನ್ನೊಂದು ಮ್ಯಾಕ್ಸಿಮಮ್, ಹನ್ನೊಂದು ಲಾಸ್ಟ್. ಈ ಈ ಈ ಸರ್ತಿ ಈ ತರ ಮಾಡ್ಬೇಕಂತ ಹೇಳಿ ನಿಮ್ಮೆಲ್ಲರ ಸಹಕಾರ ಬೇಕು. ಅದಕ್ಕೆ ನಾವು ಈ ತರ ಮಾಡಿದೀವಿ, ನಿಮ್ಮೆಲ್ಲರ ಸಹಕಾರ ಬೇಕಾದ್ರೆ. ನಿಮ್ಮೆಲ್ಲರ ಸಹಕಾರ ಇದ್ರೆ ನಮ್ಮ ಗಂಗಾವತಿ ನಗರ ಚೆನ್ನಾಗಿ ಒಂದು ಗಣಪತಿ ಉತ್ಸವ ಆಗ್ತೈತಿ. ಮತ್ತೆ ನ- ಎಲ್ಲ ಯಾವುದೇ ಒಂದು ಅಹಿತಕರ ಘಟನೆಗಳು ಆಗದಂತೆ, ಯಾರಿಗೂ ತೊಂದರೆ ಆಗಬಾರ್ದು, ನಮ್ಮ ಆಫೀಸರ್ಸ್ಗೂ ತೊಂದರೆ ಆಗಬಾರ್ದು, ಪಬ್ಲಿಕ್ಗೂ ತೊಂದರೆ ಆಗಬಾರ್ದು, ಯಾರು ಜೀವ ಕಳ್ಕೊಳ್ಳೋದು ಬೇಡ, ಯಾರು ಕೂಡ ಏನು ತೊಂದರೆ ಅನುಭವಿಸೋದು ಬೇಡ ಅಂತ ಹೇಳಿ ಒಂದು ಆ, ನಮ್ಮ ಒಂದು ಈ ಎರಡು ಒಂದು ಎರಡು ಸಂದೇಶಗಳು. ಮತ್ತೆ.
ಗೊಂದಲದ ಸಲುವಾಗಿ ನಾವು ಗಣಪತಿ ಕೂರಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಎಲ್ಲ ಹಿರಿಯರ ಮಾರ್ಗದರ್ಶನ ತಗೊಂಡು ಸುಮಾರು ಅರವತ್ತೆರಡು ಸಮಾಜಗಳ ಎಲ್ಲ ಪ- ಪದಾಧಿಕಾರಿಗಳನ್ನು ಸಭೆ ಕರೆದು ಅವರ ಒಂದು ಇದನ್ನು ತಗೊಂಡು ಒಪ್ಪಿಗೆ ತಗೊಂಡು ಅವರ ಸಲಹೆ ಸೂಚನೆಗಳನ್ನ ಶಿರಸಾವಹಿಸಿ ನಾವು ಕಾರ್ಯಕ್ರಮಗಳನ್ನು ಸಂಪ್ರದಾಯಬದ್ಧವಾಗಿ ಮಾಡ್ತೀವಿ. ಅವ್ರು ಏನ್ ನಿರ್ಣಯ ತಗೊಳ್ತಾರೆ ಅದರ ಪ್ರಕಾರ ನಾವು ಹಬ್ಬವನ್ನ ಮಾಡ್ಕೊತಾ ಬಂದಿರೋದು. ಇಲ್ಲಿಯವರೆಗೂ ಕಳೆದ ನಾವಾಯ್ತು, ಗಂಗಾವತಿಯಲ್ಲಿ ಮದಕರಿ ನಾಯಕ ಯುವಕ ಸಂಘದವರು ನಮ್ಮ ನಾರಾಯಣ ನಾಯಕರು ಅವರು ಕಲಾ ತಂಡಗಳ ಮೂಲಕನೇ ನಾವು ಹಗಲತ್ತೇ ಗಣಪತಿನ ಕಳಿಸುವಂತ ಪರಿಪಾಠ ಹಾಕಿದ್ವಿ. ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ ಎಲ್ಲಾ ಯುವಕರು ಕೂಡ ಇದನ್ನ ಅನುಸರಿಸ್ಕೊಂಡು ಹೋಗ್ತಾರೆ ಅನ್ನುವಂತ ವಿಚಾರವಾಗಿ ನಮ್ಮ ಹಿರಿಯರು ಅದನ್ನ ಯೋಚನೆ ಮಾಡಿದ್ರು.
ಹ್ಞೂ ಸರ್, ಡಿ ಜೆ ಇವ್ರು ಹಚ್ಚಿದ್ರು, ಈಗ ಹಚ್ಚಿದ್ರು ಡಿ ಜೆ ಹಚ್ಚಿದ್ರಲ್ಲ, ಹಚ್ಚಿದ್ರು ಹೋದ ಸಲ ಹಚ್ಚ ಸರ್, ಹಚ್ಚಿದ್ರು ಸರ್.
ನಮ್ಮ ದುರ್ದೈವ ಏನೋ ಗೊತ್ತಿಲ್ಲ, ಯುವಕರಿಗೆ ಮನವರಿಕೆ ಆಗಿಲ್ಲ ಇಲ್ಲಿವರೆಗೂ. ಹಗಲತ್ತಲ್ಲಿ ಗಣೇಶನ ಎಲ್ಲರೂ ಒಟ್ಟಿಗೆ ಕಳಿಸಿದ್ರೆ ಅದರ ಹಬ್ಬದ ವಾತಾವರಣ ಗಂಗಾವತಿಯಲ್ಲಿ ಚೆನ್ನಾಗಿರ್ತದೆ ಅನ್ನುವಂತ ಕಳಕಳಿ ನಮ್ದು ಇವತ್ತಿಗೂ ನಾವು ಬದ್ಧ ಇದ್ದೀವಿ.
ಹೇಳಿ ಕುಮಾರನಾಗ ಏನು ಬಂದ್ರಲ್ಲ ಒಂದು ಗಣಪತಿ ಮುಂದೆ
ಎಲ್ಲರೂ ಸೇರಿ ಗಂಗಾವತಿಯಲ್ಲಿ ಹಗಲತ್ತಲ್ಲಿಗೆ ಒಂದು ಕಡೆಗೆ ಒಂದು ಒಂದೇ ಕಡೆ ಒಂದೇ ಗ್ರೌಂಡ್ ಅಲ್ಲಿ ಗಣಪತಿನ ಕೂರಿಸಿ ಬೇರೆ ಬೇರೆ ಚಿತ್ರದುರ್ಗ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಬೇರೆ ಬೇರೆ ಬೆಳಗಾವಿ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಈ ರೀತಿ ಏನ್ ಬೇರೆ ಕಡೆ ಮಾಡ್ತಾ ಇದ್ದಾರೆ.
ಯಾರು ಹೇಳಲ್ಲ.
ಆ ಒಂದು ಒಂದು ಪದ್ಧತಿಯನ್ನ ನಾವು ಗಂಗಾವತಿಯಲ್ಲಿ ಹಾಕೋಣ.
ಮಸ್ತಿ ಅನ್ನೋದಕ್ಕಿಂತ ಗಂಗಾವತಿಯಲ್ಲಿ ಸಂಪ್ರದಾಯ ಮತ್ತು ಸಂಸ್ಕಾರ ಇರಲಿ ಅನ್ನುವಂಥ ಉದ್ದೇಶದಿಂದ ಹಿಂದೂ ಮಹಾಮಂಡಳಿ ಸ್ಥಾಪನೆ ಆಯಿತು. ಹಂಗಾಗಿ ನಾವು ಇಪ್ಪತ್ತೊಂದನೇ ತಾರೀಕಿಗೆ ಅಂದ್ರೆ ಸುಮಾರು ಒಂದು ಹದಿನೈದು ದಿನ ಮುಂಚೆನೆ ಒಂದು ಧ್ವಜಸ್ತಂಭ ಹಾಕಿ, ನಾವು ಗಣಪತಿ ಕೂರ್ತಕ್ಕಂಥ ಸ್ಥಳದಲ್ಲಿ ಧ್ವಜಸ್ತಂಭ ಹಾಕಿ ಅಲ್ಲಿ ಎಲ್ಲಾ ಸಮಾಜದ ಪ್ರಮುಖರನ್ನ ಕರೆದಿರ್ತೀವಿ. ಅವರು ಅಲ್ಲಿ ಮಾರ್ಗದರ್ಶನ ಕೊಟ್ಟು ಹೋಗ್ತಾರೆ, ಈ ರೀತಿ ನೀವು ಈ ವರ್ಷ ಹಬ್ಬ ಮಾಡಬೇಕು ಅಂತ. ಅದರ ಪ್ರಕಾರ ನಾವು ನಡ್ಕೊಂತೀವಿ. ಯಾರು ಏನು ಬಂದ್ರು ಕೂಡ ಅದನ್ನು ಎದುರಿಸುವಂತ ಶಕ್ತಿ ಸಮಾಜ ನಮಗೆ ಕೊಟ್ಟದ. ಹಾಗಾಗಿ ಸಮಾಜ ನಿರ್ಧಾರ ತಗೊಂಡಿದ್ದು ಹಿರಿಯರ ಒಂದು ಮಾರ್ಗದರ್ಶನದ ಶಿರಸಾವಹಿಸಿ ಪಾಲನೆ ಮಾಡ್ತಾರೆ. ಆ ರೀತಿ ಆ ರೀತಿ ಅಡ್ಡಾದಿಡ್ಡಿಯಾಗಿ ಯಾವುದೇ ರೀತಿ ಯೋಚನೆಯನ್ನ ನಮ್ಮ ಸ್ವಂತ ನಿರ್ಧಾರದಿಂದ ಹಿಂದೂ ಮಹಾಮಂಡಳಿಯ ಕಾರ್ಯಕರ್ತರು ಯಾರೂ ಮಾಡಿಲ್ಲ, ಮಾಡೋದಿಲ್ಲ. ಹಾಗಾಗಿ ನಾವು ಈ ಸರಿ ಆದ್ರೂ ಕೂಡ ಏಳನೇ ತಾರೀಕಿಗೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀವಿ. ಹದಿನೇಳನೇ ತಾರೀಕಿಗೆ ನಮ್ದು ಹನ್ನೊಂದನೇ ದಿನ ಅನಂತ ಚತುರ್ದಶಿ ಅಂತ ಏನ್ ಬರ್ತದೆ, ಅದು ನಮ್ಮ ಹಿಂದೂ ಪರಂಪರೆಯಲ್ಲಿ ಸಾರ್ವಜನಿಕ ವಿಸರ್ಜನೆಯ ದಿವಸ. ಅದು ಅನಂತ ಚತುರ್ದಶಿಗೆ ನಾವು ಗಣಪತಿಯನ್ನ ಕಳಿಸ್ಬೇಕನ್ನುವಂತ ನಿಯಮ ಕೂಡ. ಹಾಗಾಗಿ ನಾವು ಅದರ ಪ್ರಕಾರ ಹದಿನೇಳನೇ ತಾರೀಕಿಗೆ ನಾವು ಮಧ್ಯಾಹ್ನ ಒಂದು ಗಂಟೆಗೆ ಗಣಪತಿಯನ್ನ ಮೆರವಣಿಗೆ ಆರಂಭ ಮಾಡಿ ರಾತ್ರಿ ಎಂಟು ಗಂಟೆಗೆಲ್ಲ ಮುಗಿಸ್ತೀವಿ.
ಮೂರನೇ ದಿನ.
ಹಾ?
ದೇವರು ಒಳಗೆ ಹೋಗ್ತವೆ. ಈಗ ಗ್ರಾಮ ದೇವತೆಗಳು ಎಲ್ಲ ಹೆಣ್ಣು ದೇವರುಗಳು ಏನದಾವ ಸರ್, ಕಂಪ್ಲೀಟ್ ಮಂಗಳವಾರ ದಿನನೇ ಒಳಗೆ ಹೋಗ್ತವೆ. ಇಡೀ ಗಂಗಾವತಿ ಗಂಗಾವತಿ ಎಲ್ಲ ದೇವರುಗಳು ಹೆಣ್ಣು ದೇವರು ಒಳಗೆ ಹೋಗ್ತವೆ. ಅವತ್ತು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ರಾತ್ರಿ ಎಂಟು ಗಂಟೆಯಿಂದ ಎಲ್ಲ ದೇವರುಗಳು, ಆಮೇಲೆ ವಾಲ್ಮೀಕಿ ಸರ್ಕಲ್ನಿಂದ ಕಲ್ಮಠದವರೆಗೆ ನಾವು ಮೂರ್ನಾಲ್ಕು ದೇವರುಗಳು ಎದ್ರ ಬಿದ್ರ ಆಗ್ತಾವೆ. ಅವಾಗ ಜನ ಇರ್ತದೆ, ಅಲ್ಲಿ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಆಮೇಲೆ ಹನ್ನೊಂದು ಗಂಟೆ ಆದ್ರೆ ಅವ್ರವ್ರ ಪಾಡಿಗೆ ಹೋಗ್ಬಿಡ್ತಾವೆ, ಲೇಟ್ ಆದ್ರೂ ಹೋಗ್ಬಿಡ್ತಾವೆ, ಅವು ಗದ್ದಲ ಆಗೋದಿಲ್ಲ. ಅಷ್ಟರೊಳಗೆ ತಾವು ಒಂದು ಸ್ವಲ್ಪ ಇದು ಮಾಡ್ಬೇಕಂತ ನಮ್ಮ ಒಂದು ಇದೇ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು. ಆಮೇಲೆ ಇಪ್ಪತ್ತೊಂದಕ್ಕೆ ಗುಡಿ ಹತ್ರ, ನಮ್ಮ ದುರ್ಗಮ್ಮ ಗುಡಿ ಹತ್ರ ಊಟದ ವ್ಯವಸ್ಥೆ ಇರ್ತೈತೆ. ಅದಕ್ಕೆ ಸ್ವಲ್ಪ ಟ್ರಾಫಿಕ್ ಒಂದು ಸ್ವಲ್ಪ ಇದು ಮಾಡ್ರಿ.
ಬಂದೋಬಸ್ತ್ ಮಾಡ್ತೀವಿ ಮಾಡ್ತೀವಿ.
ಆಮೇಲೆ ತಾವು ಹೇಳಿದ ಹಾಗೆ ಗಣಪಂದು ಹೇಳಿದ್ರಿ, ನಾವು ಒಂಬತ್ತನೇ ತಾರೀಕಿಗೆ ವೀರ ಮದಕರಿ ನಾಯಕ ನಮ್ಮ ಹುಡುಗರು ಗಣಪನ ಒಂಬತ್ತನೇ ದಿನಕ್ಕನೇ ಕಳಿಸ್ತಿದ್ವಿ. ನೀವು ಒಂಬತ್ತು ಹನ್ನೊಂದು ಅಂತಂದ್ರಿ. ನಮ್ದು ನಿಮ್ಮ ಏನು ಹೇಳ್ತಾರೆ ಅದಕ್ಕೆ ನಮ್ಮ ಸಹಕಾರ ಇದೆ. ಬಟ್ ನಾವು ಒಂಬತ್ತಕ್ಕೆ ನಾವು ಹೋಗಿದ್ರಂದ್ರೆ ನಾವು ಬೆಳಗ್ಗೆ ಹತ್ತು ಗಂಟೆಗೆ ಕಳಿಸೋದು ನಮ್ದು ಹೋಗೋದಿದ್ರೆ. ನಾವು ಕಲಾ ತಂಡಗಳು ಯಾವುದೇ ಡಿ ಜಿ ಗಿಜಿ ಇರೋದು.
ಲಾಸ್ಟ್ ಟೈಮ್ ಕಳಿಸ್ ಕಳಿಸ್ತಾರೆ ಸೇಮ್ ಅದೇ ಥರ ಕಳಿಸಿದ್ರು.
ಹೌದು ಹೌದು, ಸೇಮ್ ಸೇಮ್ ಅದೇ ಒಂಬತ್ತನೇ ಒಂಬತ್ತನೇ ದಿನಕ್ಕೆ ಕಳಿಸಿದ್ವಿ ಕಲಾ ತಂಡಗಳು ನಾವು. ಯಾವುದೇ ರೀತಿಯಿಂದ ಡಿ ಜಿ ಗಿಜಿ ಏನು ಇರೋದಿಲ್ಲ. ಬಟ್ ಹನ್ನೊಂದಕ್ಕೆ ಅಂದ್ರೆ ನೀವು ಒಂದು ಎರಡು ದಿನದಾಗ ಹೇಳಿದ್ರೆ ನಾವು ಕಲಾ ತಂಡಗಳು ಬುಕ್ ಮಾಡ್ಬೇಕಾಗ್ತದೆ. ನಾವು ಹನ್ನೊಂದಕ್ಕೆ ಅಂತೇಳಿ ಈಗ ಒಂಬತ್ತಕ್ಕೆ ಬುಕ್ ಮಾಡಿದ್ಮೇಲೆ ಮತ್ತೆ ಹನ್ನೊಂದಕ್ಕೆ ಬುಕ್ ಮಾಡ್ಬೇಕಂದ್ರೆ ಅವಾಗ ಆ ಟೈಮಿಗೆ ಅವ್ರು ಯಾರಾದ್ರೂ ಬುಕ್ ಮಾಡ್ಕೊಂಡ್ರೆ ನಮ್ಗೆ ತ್ರಾಸ ಆಗತ್ತೆ. ಅದಕ್ಕೆ ನೀವು ಒಂದು ಅಥವಾ ಇನ್ನೂ ಒಂದು ಎರಡು ದಿನದಾಗ ಏನಾದ್ರೂ ಒಂದು ಡಿಸೈಡ್ ಮಾಡಿ ತಾವು ಹೇಳಿದ್ರೆ ಹನ್ನೊಂದಕ್ಕೆ ಏನಾಗುತ್ತೆ, ನಮ್ಮದು ಸಂಪೂರ್ಣ ಸಹಕಾರ ಇದೆ. ಯಾಕಂದ್ರೆ ಒಂದೇ ಕಡೆ
ಸರ್, ನಮ್ ನಮ್ದ ನಮ್ದು ಏನಂದ್ರೆ ಒಂಬತ್ತನೇ ದಿನ ಮತ್ತೆ ಹತ್ತನೇ ದಿನ ಎರಡು ಅವಾಯ್ಡ್ ಮಾಡೋಣ ಬೇಡ ಅಂತ ಲಾಸ್ಟ್ ಟೈಮ್ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಅವರು ಗಣಪತಿಗೆ ಹೋಗಿಲ್ಲ.
ಇಲ್ಲ, ನಮ್ದು ಒಂಬತ್ತಕ್ಕೆ ಹೋಗಿ ಒಂಬತ್ತು ಒಂಬತ್ತು ಡೇಟಾಗ ಹೋಗ್ತದೆ,
ಕಂಟಿನ್ಯೂ ಹೋಗುತ್ತೆ ಸರ್. ಡೇಟಾ ಡೇಟಾ ಹೋಗಿಲ್ಲ.
ಲಾಸ್ಟ್ ಟೈಮ್ ಕಳ್ಸಿದ್ರು.
ಅದೇ ನಾವು ನಮ್ಗೆ ಈಗೂ ಸಹಕಾರ ಇದೆ ಸರ್, ಅದ್ರ ಬಗ್ಗೆ ಏನಿಲ್ಲ, ಎರಡನೇ ಮಾತಿಲ್ಲ. ನಾವೇ ಫಸ್ಟ್ ಹೇಳಿದವರು ಎಲ್ಲ ಗಣಪಗಳು ಜೂನಿಯರ್ ಕಾಲೇಜಿಂದ ಒಂದೇ ರೀತಿಯಿಂದ ಮೆರವಣಿಗೆ ಹೋದ್ರೆ ಇನ್ನೂ ಚಂದ ಆಕೈತೆ ಅಂತ ನಾವೇ ಫಸ್ಟ್ ಹೇಳಿದವರು. ನಾವು ನಿಲ್ಕೊಂಡ್ರೆ ಈಗ ಅದಕ್ಕೆ ಬದ್ಧ ಇದೀವಿ ನಾವು.
ಲಾಸ್ಟ್ ಟೈಮ್ ಅದೇ ಸಜೆಷನ್ ಎಲ್ಲರೂ ಹೇಳಿದ್ರು, ನಾವು ಅದೇ ಮಾಡ್ಬೇಕಂತ ಹೇಳಿ ಏನಿಲ್ಲ. ಮೂರು ದಿನ ಫಿಕ್ಸ್ ಮಾಡ್ಬೇಕು, ಮೂರು ದಿನ ಮೂರು ದಿನ ಗಣಪತಿ ಬರ್ತಾರೆ. ಐದು ಐದು ಏಳು ಹನ್ನೊಂದು. ಒಂಬತ್ತು ಬೇಡ, ಒಂಬತ್ತು ಒಂಬತ್ತು ಬೇಡ ಬೇಡ. ಐದು ಐದನೇ ದಿನ ಮೂರು ಮೂರು ಇಲ್ಲ ಅಂದ್ರೆ ಮೂರು ಮಾಡ್ಬೋದು. ಮೂರು ಐದು ಹನ್ನೊಂದು ಅದ ಏಳು ಹನ್ನೊಂದು, ಐದು ಏಳು ಹನ್ನೊಂದು.
ಎಲ್ಲ ಕೂಡ ನಿಮ್ಮ ಇದ್ರ ಮೇಲೆ ಗಣಪನ ಐದು ಒಂಬತ್ತು ಏನದ ಸರ್, ಅವ್ರು ಇನ್ನೊಂದ್ಸಲ ಮೀಟಿಂಗ್ ಕರೆದು ಅಥವಾ ನಾಳೆ ನಾಳೆ ಎಲ್ಲವೂ ಜೂನಿಯರ್ ಕಾಲೇಜಿನಿಂದಾನೇ ಮೆರವಣಿಗೆ ಆದ್ರೆ ಬಹಳ ಚಂದ ಆಕೈತೆ. ಒಂದೇ ಲೈನಿಗೆ ಯಾರ್ಯಾರು ಏನಾದ್ರು ಮುಂದ ಹಿಂದ ಅನ್ನೋದು ಕಿರಿಕಿರಿ ಬರ್ಬೋದು. ಅಂತ ಸಂದರ್ಭ ಬಂದ್ರೆ ಚೀಟಿ ಹಾಕಿ ನಿಮ್ಮ ಮುಂದೆ ಎತ್ಕೊಂಡು ಅವ್ರವ್ರ ಲೈನ್ಗೆ ಹೋಗ್ಬೇಕು. ಆ ಒಂದು ಸಿಸ್ಟಮ್ ಆದ್ರೆ ಪ್ರಾಬ್ಲಮ್ ಆಗೋದಿಲ್ಲ. ಇದು ಇನ್ನೂ ಒಳ್ಳೆಯದು. ನೀವು ನಿಮ್ಮ ತೀರ್ಮಾನ ನಾವು ಬರ್ತಾ ಇದೀವಿ. ಆಮೇಲೆ ಡಿ ಜಿದು ಈಗಾಗಲೇ ತಮ್ಮ ಮುಂದೆ ಒಂದು ಹುಡುಗ ಸತ್ತಿದ್ದು ಇದೆ, ಅವ್ರ ಮನೆಯಲ್ಲಿ ದುಃಖ ಇದೆ. ಇವತ್ತು ಇನ್ನು ಮುಂದೆ ಅಂತವು ಆಗ್ಬಾರ್ದು. ಅಂತವು ಆಗ್ಬಾರ್ದು ಅಂದ್ರೆ ನಿಮ್ಮ ಮೇಲಧಿಕಾರಿಗಳಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡ ಬಂದ್ರೆ ಒಂದೇ ರೂಲ್ಸ್ ಕೊಡೋದಿದ್ರೆ ಓಕೆ ಎಲ್ಲರಿಗೂ.
ಗಣೇಶ ಹಬ್ಬದ ನಿಮಿತ್ತ ಈ ಪೂರ್ವ ಸಿದ್ಧತಾ ಸಭೆ ಸದ್ಯಕ್ಕೆ ಒಂದು ಅಂತ ಅನ್ಕೊಳ್ಳೋಣ, ಇನ್ನೊಂದು ನಾವು ಫೈನಲ್ ಆಗಿ ಮಾಡೋಣ. ಈ ಸಭೆ ಯಾಕೆ ಎದಕ್ಕೆ ಕರಿದೀವಿ ಅಂತ ಅನ್ನೋದು ನಿಮ್ಗೆಲ್ಲರಿಗೆ ಚರ್ಚೆ ಮಾಡಿಬಿಟ್ಟಿದ್ದೀವಿ ನಾವು. ಆ ಗಣಪತಿನ ನಾವು ಎದಕ್ಕೆ ಕುಂದಿರ್ಸ್ತೀವಿ, ಸ್ವಾಮಿಗಳು ಹೇಳ್ತಾ ಇದ್ರು, ಎದಕ್ಕೆ ಕುಂದಿರ್ಸ್ತೀವಿ ಎದಕ್ಕೆ ಕುಂದಿರ್ಸ್ತೀವಿ, ಯಾವ ಕಾರಣಕ್ಕಾಗಿ ಕುಂದಿರ್ಸ್ತೀವಿ, ಯಾರ್ಯಾರು ಕುಂದಿರ್ಸ್ತೀವಿ ಅಂತ ಹೇಳಿದ್ರು ಎಲ್ಲರಿಗೂ ಗೊತ್ತಾಗಿದೆ. ನಾವು ಯೂಸಲಿ ಪೊಲೀಸರು ಗ್ರಾಮ ಚೆನ್ನಾಗಿರ್ಬೇಕು, ನಮ್ಮ ವಾರ್ಡ್ ಚೆನ್ನಾಗಿರ್ಬೇಕು, ನನ್ನ ಅಧೀನದಲ್ಲಿ ಬರ್ತಕ್ಕಂಥ ಪಟ್ಟಣ ಚೆನ್ನಾಗಿರ್ಬೇಕು, ನಗರ ಚೆನ್ನಾಗಿ ಇರ್ಬೇಕಂತಾನೆ ಬಯಸ್ತೀವಿ. ಯಾವತ್ತು ಪೊಲೀಸರು ನಾವು ಕಿರಿಕಿರಿ ಬಯಸಂಗಿಲ್ಲ. ಎರಡು ಗುಂಪುಗಳ ಮಧ್ಯೆ ನಾವು ಗಲಾಟೆ ಮಾಡಿಕೊಂಡು ನಾವು ನೋಡಕ್ ಬರಂಗಿಲ್ಲ, ಅದನ್ನ ಮೇಲಾಧಿಕಾರಿ ನಮ್ಗೆ ಬಿಡಂಗೂ ಇಲ್ಲ. ಇದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಗ್ರಾಮ ಚೆನ್ನಾಗಿದ್ರೆ ನಾವು ಆರಾಮಿರ್ತೀವಿ, ಅಲ್ಲಿ ಗಲಾಟೆ ಆತಂದ್ರೆ ನಮಗೂ ಕೆಲಸ ಐತಿ, ನಾವು ಹೋಗಿ ಅಲ್ಲಿ ಬಿಡ್ಬೇಕಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ಹಿರಿಯರು ಏನಿದ್ದಾರೆ, ಮಂಡಳಿಯವರು ಬಂದಿದ್ರಿ, ಎಲ್ಲರೂ ಚಾಚಿ ತಪ್ಪದೆ ಇದನ್ನು ಪಾಲನೆ ಮಾಡಬೇಕು. ಇನ್ನೊಂದು ಲಾಸ್ಟ್ ವಿಷಯ ಹೇಳ್ಬೇಕಂತಂದ್ರೆ, ವಿಸರ್ಜನೆ ಮಾಡೋ ಟೈಮಲ್ಲಿ ನನ್ನ ನನಗೆ ಸುಮಾರು ವರ್ಷಗಳಿಂದ ಕಾಡ್ತಾ ಇರ್ತಕ್ಕಂಥ ಒಂದು ಮಾತು, ವಿಸರ್ಜನೆ ಮಾಡುವಾಗ ಸಹಜವಾಗಿ ಎಲ್ಲರ ಮನೆಯಲ್ಲಿ ಗಣಪತಿ ಫೋಟೋ ಇರ್ತದೆ, ನಮ್ಮ ಮನೇಲಿ ಅಂತ ಇರ್ತದೆ, ಎಲ್ಲರ ಮನೆಯಲ್ಲಿ ಇರ್ತದೆ. ಸಹಜವಾಗಿ ಇರ್ತಕ್ಕಂಥ ಎಲ್ಲ ಬಾಂಧವರ ಮನೆಯಲ್ಲಿ, ಎಲ್ಲ ಮುಖಂಡರ ಮನೆಯಲ್ಲಿ, ಲೀಡರ್ ಮನೆಯಲ್ಲಿ ಗಣಪತಿ ಫೋಟೋ ಇರ್ತದೆ. ಅದು ಒಂದು ದೇವ್ರ ಕೋಣೆಯಲ್ಲಿ ಇಟ್ಟಿರ್ತೀವಿ ನಾವು, ಇಲ್ಲಾಂದ್ರೆ ಯಾವುದೋ ಒಂದು ಹಾಲಲ್ಲಿ ಇಟ್ಟಿರ್ತೀವಿ. ಮನೆ ಚಿಕ್ಕದಿದ್ದಾಗ, ದೊಡ್ಡದಿದ್ದಾಗ ಒಂದು ದೇವ್ರ ಕೋಣೆಯನ್ನು ಸಪ್ರೇಟ್ ಮಾಡಿರ್ತೀವಿ. ಅಲ್ಲೇನಾದ್ರೂ ನಾವು ಮಾಂಸ ತಿಂದು ಅಥವಾ ಡ್ರಿಂಕ್ಸ್ ಮಾಡಿ ಹೋಗ್ತೀವ?
ನಾನಂತೂ ಹೋಗಲ್ಲ.
ಯಾರು ಹೋಗಲ್ಲ.
ಒಂದು ಕೋಣೆಯಲ್ಲಿ ಆಗಿರ್ಬೋದು, ಅಪ್ಪಿತಪ್ಪಿ ನಡ ಅದು ಮುಂದಾಗಿ ಹೋಗಲ್ಲ. ನೋಡಿದ್ರೆ ಈ ಕಡೆ ಈ ಕಡೆ ಮುಖ ಮಾಡ್ಕೊಂಡು ಹೋಗ್ತೀವಿ. ಮಾಂಸ ತಿನ್ನೋದಾಗಿ ನಾನ್ ವೆಜ್ ಇರ್ಬೋದು, ಇಲ್ಲ ಅಂದ್ರೆ ಡ್ರಿಂಕ್ ಸರಾಯಿ ಕುಡುದು. ಬಟ್ ಯಾಕೆ ಗಣಪತಿ ವಿಸರ್ಜನೆ ಟೈಮಲ್ಲಿ ಯಾಕೆ ಸರಾಯಿ ಕುಡುದು? ಗಣಪತಿ ಎತ್ತರ, ಗಣಪತಿನ ಹೋಗಿ ತೆಳಗ್ ಹೋಗಿತಾರ, ಕೆನಲ್ ಹೋಗಿತಾರೆ, ವಿಸರ್ಜನೆ ಮಾಡ್ತಾರ, ಗಣಪತಿನ ಮುಟ್ತಾರ. ಮನೇಲಿರ್ತಕ್ಕಂಥ ಭಾವನೆಗಳು ಯಾಕೆ ಹೊರಗಡೆ ಯಾಕಿರಲ್ಲ? ಮನೇಲಿ ಪೂಜೆ ಮಾಡೋದು ಅಷ್ಟೇ ನಮ್ಗೆ ಗಣಪತಿ ಹೊರ ಕೊಡ್ತಾನ? ಅಲ್ಲ, ನಾನು ಎಂಟು ವರ್ಷದಿಂದ ನೋಡ್ತಾ ಇದ್ದೇನೆ ಗಂಗಾವತಿಯಲ್ಲಿ, ಇಲ್ಲೆಲ್ಲ ಬೇರೆ ಕಡೆನೂ ಆಗ್ತದೆ, ಎಸ್ ಎಲ್ಲ ಕಡೆನೂ ಆಗ್ತದೆ.
ಗಂಗಾವತಿ ಅಷ್ಟೇ ಅಲ್ಲ, ಎಲ್ಲ ಕಡೆನೂ.
ಬಟ್ ಯಾಕೆ ಅದನ್ನ ಸರಾಯಿ ಕುಡಿದು ಸಿಕ್ಕಾಪಟ್ಟೆ ಕುಡ್ದಿರ್ತಾರ. ಗಣಪತಿ ಆಕ್ಚುಲಿ ಎತ್ತಕ್ಕೆ ಆಗ್ತಿರಲ್ಲ. ಎಷ್ಟೋ ಸಂದರ್ಭದಲ್ಲಿ ನಾನು ತಗೊಂಡು ವಿಸರ್ಜನೆ ಮಾಡಿ ನಮ್ಮ ಸಿಬ್ಬಂದಿ ಹತ್ತು ಜನ ಕರ್ಕೊಂಡು ಹೋಗಿ ವಿಸರ್ಜನೆ ಮಾಡಿ. ದಯಮಾಡಿ ಗಂಗಾವತಿ ಒಂದು ಮಾದರಿ ಆಗ್ಬೇಕು ಈ ವರ್ಷ ಗಣಪತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಯಾವುದೇ ಡಿಜೆಯನ್ನು ಬಳಸಲಾರದೇನೆ ನಾವು ಬೇರೆ ವಿಚಾರ ಮಾಡೋದು ಬೇಡ. ನಮ್ದೇನು ನನ್ನ ಮನೆ, ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ತಾಟ, ನನ್ನ ಊರು, ಬೇರೆ ವಿಚಾರ ಮಾಡೋದು ಬೇಡ ಅಂತ ನಾನೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ.
ಅವ ಅಲ್ಲಿ ಮಾಡೋದಾದ್ರೆ ಮಾಡ.
ಈ ವರ್ಷ ಗಂಗಾವತಿ ನಗರ ಯಾಕೆ ಮಾದರಿ ಆಗ್ಬಾರ್ದು?